ಆಶೆ ಊಟ ನಾನು ಬರ್ತೀನಿ ಅಂತ ಅಂದೇನ್ರಿ. ಅವ್ರ ಜೀವನ ಇದಾಗಿರಟ್ಲೆ ಇದು ಒಮ್ಮೆರ ನಡೀಲಿ ನಡ್ಕೊಂಡ್ ಹೋಗ್ಬೇಕಂತ ನಮ್ಮನ್ಯಾಗ ಸಸ್ತ್ಯಾರ ಮಗ ಬ್ಯಾಡ ತಂದ್ರಿ ಅವ್ರು.
ಬಾಮ್ಯಾರ ನಡಿಬೇಕು ಹೋಗ್ಬೇಕಂತೇಳಿ. ಹಾ,
ಇಲ್ಲ ಜೀವನ ಇದೊಂದ್ ಐತಿ, ಏನ್ ಅದದ್ದಾಗಲ್ಯಾಕಂತ ಹೇಳಂದು
ಒಟ್ ಮಲ್ಲಯ್ಯ ನಾವು ನೀವು ನಡ್ಕೊಂಡ.
ದರ್ಶನ ಆಗ್ಬೇಕು.
ಹಾ, ಈಗ ದಾರ್ಯಾಗ ಬಂದಿರಲ್ಲ ನೀವು, ನಿಮ್ಗೆ ಹೆಂಗ ಅನಸ್ತಿ ದಾರಿ?
ಹಾ, ದಾರಿನ ವಜ್ಜಿಗೆ ಯಾವಲ್ಲಿ ಏರಲ್ರಿ ಅವು ಇದು ಅದ.
ದಾರಿ ಬಾಳ ತ್ರಾಸ ಐತಿ. ವೀರಭದ್ರ ದೇವಸ್ಥಾನ ಗುಡಿಯಿಂದ
ಹ್ಮ್ ಅಲ್ಲೇ ತ್ರಾಸ ಆಗೇತ್ರಿ. ಅವ ಮೂರ್ ಪ್ಯಾ- ಇದು ಅದಾವಲ್ರಿ ಎತ್ರಾಗ, ಅವ ಅಲ್ಲೇ ಆಗೇತ್ರಿ.
ಅಲ್ಲಿ. ಹಾ ಹಾ ಹಾ
ಅಲ್ಲಿಂದ ಹಂಗ ಬಂದಿನಿ ಈ ಕಡೆ.
ಆದ್ರೂ ಅಂತ ತ್ರಾಸ ಇಟ್ಕೊಂಡ ನಡ್ಕೊಂಡ್ ಎಲ್ರಿ ಅದು?
ಹಾ, ಈ ಇಲ್ಲೇ ಐತ್ ನೋಡ್ರಿ ಇನ್ನ. ಇಲ್ಲೆಲ್ಲಿ ಐತಿ ಅಂತಲ್ರಿ ಕೊಳದಾಗ.
ಭೀಮನ ಕೊಳ್ಳ.
ಹ್ಞೂನ್ರಿ, ಅದಕ್ಕೆ ಎದೆ ಹಿಡ್ಕೊಂಡಿನಿ.
ಏ ಎಲ್ಲ ಮಲ್ಲಯ್ಯನ ಮ್ಯಾಗ ಬರ ಹಾಕ್ರಿ.
ಮಲ್ಲಯ್ಯನ ಸಂಬಂಧ ನೋಡ್ರಿ, ಮಲ್ಲಯ್ಯ ಬರ್ಬೇಕಂತ ಬಂದೇನ್ರಿ.
ಹಾ,
ಏನ್ ಮಾಡ್ತಾನ ಮಾಡ್ಲ.
ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ನಡಿ ನಡಿ ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು ನಡಿ. ಚಿಂತಿ ಮಾಡಬೇಡ ಹುಚ್ಚ ಕೋಡಿ, ಮಲ್ಲಯ್ಯ ಇರ್ತಾನ ನಮ್ಮ ಜೋಡಿ. ಕರೆದಾಗ ಬರುತ್ನ ಓಡೋಡಿ. ನಡಿ ನಡಿ ಮೊದಲ ಹೋಗು ನಡಿ, ಕಂಬಿಯ ಮಲ್ಲಯ್ಯನ ನೋಡು ನಡಿ. ಮೊದಲ ಹೋಗು ನಡಿ, ಗುಡ್ಡದ ಮಲ್ಲಯ್ಯನ ನೋಡು.
ಒಂದು ಒಂದು ಆ ಭಾರತ ದೇಶದಲ್ಲಿ ಇರ್ತಕ್ಕಂತ ಹನ್ನೆರಡು ಜ್ಯೋತಿರ್ಲಿಂಗ. ಈ ಹನ್ನೆರಡು ಜ್ಯೋತಿರ್ಲಿಂಗದಲ್ಲಿ ಪ್ರಮುಖವಾಗಿರ್ತಕ್ಕಂತಹ andrapradesh ದ ಶ್ರೀಶೈಲಂ. ಈ ಒಂದು ಶ್ರೀಶೈಲಂ ಜ್ಯೋತಿರ್ಲಿಂಗವನ್ನ ದರ್ಶನ ಮಾಡಲು ಇಡೀ ಕರ್ನಾಟಕದಾದ್ಯಂತಹ, ಅದು ಉತ್ತರ ಕರ್ನಾಟಕ ಭಾಗದಲ್ಲಿ bagalkot, ಬಿಜಾಪುರ, ಬೆಳಗಾಂ ಈ ತರ ಹಲವಾರು ಜಿಲ್ಲೆಗಳಿಂದ ಸಾಕಷ್ಟು ಜನರು, ಸಾಕಷ್ಟು ಲಕ್ಷಾಂತರ ಭಕ್ತಾದಿಗಳು ಪಾದಯಾತ್ರೆ ಮುಖಾಂತರ ಈ ಒಂದು ಹೋಳಿ ಹುಣ್ಣಿಮೆಯ ದಿವಸ ಏನು ಪಾದಯಾತ್ರೆಯನ್ನು ಕೈಗೊಂಡು ಕೈಗೊಂಡಿರ್ತಾರೆ. ಬರುವ ಉಗಾದಿಯ ಸಮೀಪ ಶ್ರೀಶೈಲ ಕ್ಷೇತ್ರಕ್ಕೆ ತಲುಪ್ತಾರ, ಪಾದಯಾತ್ರೆ ಮುಖಾಂತರ ತಲುಪ್ ತಲುಪ್ತಾರ. ಈ ಒಂದು ಉಗಾದಿಯ ಹಬ್ಬದಿಂದ ಹಬ್ಬದಂದು ಈ ಒಂದು shreeshail mallikarjuna ದೇವಸ್ಥಾನದಲ್ಲಿ ರಥೋತ್ಸವ ಜರುಗುವುದು. ಜೊತೆಗೆ ಜ್ಯೋತಿರ್ಲಿಂಗದ ದರ್ಶನವನ್ನು ಕೂಡ ಆ ಬ ಭಕ್ತಾದಿಗಳು ಪಾದಯಾತ್ರೆ ಮುಖಾಂತರ ಈ shreeshail mallikarjuna ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗದ ದರ್ಶನವನ್ನು ಮಾಡ್ಲಿಕ್ಕೆ ಪ್ರತಿ ವರ್ಷ ಇದು.
ಸುಮಾರು ಮೂರ್ನಾಲ್ಕು ದಶಕಗಳಿಂದ ಶ್ರೀಶೈಲಂ ಕ್ಷೇತ್ರಕ್ಕೆ ಕರ್ನಾಟಕದಿಂದ ಪ್ರತಿ ವರ್ಷ ಪಾದಯಾತ್ರೆ ಮೂಲಕ ಜ್ಯೋತಿರ್ಲಿಂಗದ ದರ್ಶನ ಪಡಿತಾರ ಮತ್ತು ಆ ಒಂದು ಜರುಗುವ ರಥೋತ್ಸವದಲ್ಲಿ ಭಾಗಿಯಾಗ್ತಾರ. ಇನ್ನೊಂದು ಸಂಗತಿ ಈ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ, ಸುಮಾರು ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಶಿವಶರಣೆ ಅಪ್ಪಟ ಶಿವಭಕ್ತೆ ಅಕ್ಕಮಹಾದೇವಿ ಕೂಡ ಕರ್ನಾಟಕದಿಂದ ಈ ಒಂದು ಶ್ರೀಶೈಲ ಕ್ಷೇತ್ರಕ್ಕೆ ಪಾದಯಾತ್ರೆ ಮೂಲಕ ಈ ಒಂದು ಜ್ಯೋತಿರ್ಲಿಂಗದ ದರ್ಶನ ಪಡಿತಾಳ. ಅದು ದಟ್ಟವಾದ ಅರಣ್ಯದಲ್ಲಿ ಕೂಡ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಪಾದಯಾತ್ರೆ ಮೂಲಕ ಒಂದು ಬಂದು ಶ್ರೀಶೈಲಂ ಜ್ಯೋತಿರ್ಲಿಂಗದ ದರ್ಶನ ಪಡೆದು ಕದಳಿ ವನದಲ್ಲಿ ತಪಸ್ಸನ್ನು ಗೈದಿರ್ತಕ್ಕಂತಹ ಒಂದು ಇತಿಹಾಸ ನಾವು ಕೇಳಿರಬಹುದು. ಅಂದಿನಿಂದ ಇಂದಿನವರೆಗೂ ಕರ್ನಾಟಕಕ್ಕೂ ಮತ್ತು Andhra Pradesh ದಲ್ಲಿರ್ತಕ್ಕಂಥ ಶ್ರೀಶೈಲಂ ಜ್ಯೋತಿರ್ಲಿಂಗಕ್ಕೂ ಒಂದು ಅಪಾರವಾದ ಭಕ್ತಿ ಭಾವ ಬೆಳೆದು ಬಂದಿದೆ. ನಾನು ಕೂಡ ಈ ವರ್ಷ ಶ್ರೀಶೈಲ ಪಾದಯಾತ್ರೆ ಕೈಗೊಂಡಿದ್ದೇನೆ. ಈಗ ದಟ್ಟವಾದ ಕಾಡಿನಲ್ಲಿ ನಮ್ಮ ಪಾದಯಾತ್ರೆ ಸಾಗ್ತಾ ಇದೆ. ಈ ಅರಣ್ಯದ ಮಾರ್ಗವಾಗಿ ಬರುವಂತಹ ಹಲವಾರು ವಾಸ್ತವಿಕ ಸಂಗತಿಗಳನ್ನು ಮತ್ತು ಈ ಅರಣ್ಯದಲ್ಲಿ ಕಠಿಣವಾಗಿರ್ತಕ್ಕಂತಹ ಸಾಗುವ ಮಾರ್ಗಗಳನ್ನು ನಿಮಗಾಗಿ ಈ ವಿಡಿಯೋ ಮುಖಾಂತರ ಸೆರೆ ಹಿಡಿದಿದ್ದೇನೆ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ.
ನಾವು ಕಾಡಿನ ಮಧ್ಯೆ ಪಾದಯಾತ್ರೆ ಬೆಳೆಸಿದಾಗ ಮೊದಲನೇದಾಗಿ ಈ ಒಂದು ಆಂಜನೇಯ ಸ್ವಾಮಿ ಒಂದು ದೇವಸ್ಥಾನ ಭೇಟಿ ಆಕತಿ. ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕ ಎಲ್ಲರೂ ಪ್ರತಿಯೊಬ್ಬರು ಪಾದಯಾತ್ರಿಗಳು ಕಾಯನ್ನ ಒಡಿಸುವುದರ ಮೂಲಕ ಕಾಯನ್ನ ಒಡಿಸುವುದರ ಮೂಲಕ ಈ ಆಂಜನೇಯ ಸ್ವಾಮಿಯನ್ನ ದರ್ಶನ ಪಡ್ಕೊಂಡು ಮುಂದಿನ ಪಾದಯಾತ್ರೆ ಬೆಳೆಸ್ತಾರ. ಇದು ವೆಂಕಟಾಪುರದಿಂದ ಸುಮಾರು ಒಂದು ಐದಾರು ಕಿಲೋಮೀಟರ್ ದೂರದಾಗ ಇದು ಒಂದು ಅರಣ್ಯದಾಗ ಇದೊಂದು ಹನುಮಂತವರ ಆಂಜನೇಯ ಸ್ವಾಮಿ ದೇವಸ್ಥಾನ ಬರ್ತೈತಿ. ಈ ದೇವಸ್ಥಾನಕ್ಕೆ ಎಲ್ಲರೂ ದರ್ಶನ ಪಡ್ಕೊಂಡ ಮುಂದಿನ ಪಾದಯಾತ್ರೆ ಬೆಳೆಸ್ತಾರ.
ನಾವು ಬರ್ತೀವಿ ನಮ್ಮ ಮನ್ಯಾಗ.
ಈಗ ನಾನು ದಾರಿ ಒಳಂದು ಹೋಗುವಂತ ಕಾಡಿನ್ಯಾಗ ಒಬ್ಬ ಮುಪ್ಪಾನ ವಯಸ್ಸಂತ ಎಪ್ಪತ್ತೈದು ವರ್ಷ ಆಗಿರ್ತಕ್ಕಂತ ಒಬ್ರು ಅಜ್ಜಾರ್ ಭೇಟಿಯಾಗ್ಯಾರ. ಅವ್ರ ನೋಡಿ ಆಶ್ಚರ್ಯ ಆಯ್ತು. ಆ ಎಪ್ಪತ್ತೈದು ವರ್ಷ ಅಜ್ಜಾರ್ ನಡೀತಾವು, ಆದ್ರೂ ಕೂಡ ಈ ಸಿರ್ಸಲ್ ಪಾದಯಾತ್ರೆ ಅದು ಕೈಗೊಂಡಾರ. ಒಂದು ಆ, ಬೇರೆ ರಸ್ತಾ ಒಳಗ್ ನಡೀದೋ ಬೇರೆ, ಇದೊಂದು ಅರಣ್ಯದಾಗ ನಡೀದೋ ಬೇರೆ. ಈಗ ಅಜ್ಜಾರ್ನ ನಾವು ಒಂದೆರಡು ಮಾತು ಕೇಳೋಣ. ಅಜ್ಜಾರ, ನಿಮ್ದು ಯಾವ ಊರು?
ನಾಲ್ವರು.
ನಾಲ್ವಾರ.
ಹ್ಮ್.
ಎಷ್ಟ್ ವರ್ಷ ಆತ್ ನೀವು ಸಿರ್ಸಲಕ್ ಬರಾಕತ್ತಿ?
ಈಗ ಬಂದ ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷ ಆಯ್ತು ಆ ಪಾದಯಾತ್ರೆ ಮುಖಾಂತರ ಬರಾಕತ್ತೀರಿ.
ಹ್ಮ್. ಹ್ಮ್.
ಆದ್ರ ನಿಮಗ್ ವಯಸ್ಸಾಗೈತಿ, ಗುಡ್ಡದಾಗ ನಡೀತೀರಿ.
ಮತ್ತೆ ನೋಡ್ಬೇಕು ಪ್ರಯತ್ನ
ಇಂತ ಗುಡ್ಡ ಸಾಕಷ್ಟು ಕಲ್ಲು ಗುಡ್ಡದಾವು, ಮ್ಯಾಗ ಹತ್ತುದು ಇಳಿದು
ಏನ ಅವನ ಆಟ ಅದು, ನಾವೇನ್ ಮಾಡ್ತೀವಿ?
ಎಲ್ಲಾ ಮಲ್ಲಯ್ಯನ ಮ್ಯಾಗ ಭಾರ ಹಾಕಿರಿ.
ಹಾ, ಅವನ ಮ್ಯಾಗೆ ಬರ್ತೀವಿ. ಸುಮ್ಮನೆ ನಾವು ಹೋಗ್ಬೇಕಂದ್ರೆ ಅವ ಹೆಂಗ್ ಕರ್ಕೊಂಡು ಹೋಗ್ತಾನ, ನೀನ್ ಅಂತ ಕರ್ಕೊಂಡು ಹೋದ್ರೆ ಹಾ ಬರ್ತೀವಿ.
ಹಾ, ಒಟ್ಟ ಮಲ್ಲಯ್ಯನ ಕರ್ಕೊಂಡ್ ಹೋಗ್ಲಿ ಅಂತೇಳಿ ಮಲ್ಲಯ್ಯನ ಮ್ಯಾಗ ನೀವು ಭಾರ ಹಾಕಿ ಪಾದಯಾತ್ರೆ ನಡೀತೀರಿ.
ಹಾ.
ಹೋಗೋಣ ಬೇಗನ ಮಠವ ಏರುನ, ಕಾಮ ಭೀಮನ ಕೊರಳ ದಾಟುನ, ಆ ಜಾತ್ರೆ ಮಾಡೋಣ, ಲಿಂಗಕ ರೂಪಿ ಬೆಳಗುನ, ಬ್ಯಾಳಿಯ ಬಸವ ಹೋಗುನ, ಬೇಗನ ಮಠವ ಏರುನ ಕಾಮ ಭೀಮನ ಕೊರಳ. ಮತ್ತ ಐದು ಬಾಗ್ಲದಾವು ಇರಾನನು.
ನಿಮ್ಮ
ಮುಂದ ಅವನ್ನೆಲ್ಲ ದಾಟ್ಕೇಸಿಂದ ನಾವ್ ಇಷ್ಟು ಕಷ್ಟಪಟ್ಟದಕ್ಕ ನಮ್ಗೆ ದೇವ್ರ ಕೊಟ್ಟಾನು ಮಲ್ಲಿಕಾರ್ಜುನ. ರಟ್ಟಿ ಮ್ಯಾಗ ಎರಡು ಎಕರೆ ಭೂಮಿ ಗಳಿಸಿದೆವು.
ಈಗ ನಿಮ್ಮ ಊರು ಯಾವ್ದ್ರಿ ಅಮ್ಮರ?
ಮರೇಗುದ್ದಿ.
ಮರ್ಯಗುದ್ದಿ, ಜಮಖಂಡಿ ತಾಲೂಕ.
ಹ್ಞೂ, ಜಮಖಂಡಿ ತಾಲೂಕು.
ಎಷ್ಟು ವರ್ಷ ಆತ್ ನೀವು ಬರಾಕತ್ತೆ ಶ್ರೀಶೈಲ ಪಾದಯಾತ್ರೆ?
ಹದಿನಾರು ವರ್ಷ ಆತು.
ಈಗ ನೀವು ಅಲ್ಲೇ ಮರೆಗುದ್ದಿಯಿಂದ ಈ ಶ್ರೀಶೈಲ ಮಠ ನಡ್ಕೋತ ಬರ್ತೀರಿ?
ಹ್ಞೂ, ಒಂದ ಗುಳಿಗೆ ತಗೋಂಗಿಲ್ಲ, ಒಂದ್ ಇಂಜೆಕ್ಷನ್ ಮಾಡಿಸ್ಕೋಂಗಿಲ್ಲ.
ಹ್ಞೂನ್ರಿ. ಹಾ ಹಾ ಹಾ
ಒಟ್ಟ ನನಗ ಆದಂಗೂ ಆಗಂಗಿಲ್ಲ, ಬಂದಂಗೂ ಆಗಂಗಿಲ್ಲ.
ಹಾನ್ರಿ.
ಇಲ್ಲಿ ಬರಾಕ ಅವ್ನ ಮೆಟ್ಟಾಕ್ ಬರಾಕ ಏನೇನು ತೊಂದ್ರೆ ಇಲ್ಲ.
ಒಟ್ಟ ಏನೂ ತೊಂದರೆ ಇಲ್ಲ. ಹೆಚ್ಚು ಕಡಿಮೆ ಒಂದ್ ಐದಾರು ನೂರು ಕಿಲೋಮೀಟರ್ ಐತಿ ದಿನಂಪ್ರತಿ ನಡೀತೀರಿ.
ಹ್ಞೂ ರೀ. ಹ್ಞೂ ದರ.
ಈ ಗುಡ್ಡದಾಗ ಮತ್ತ ಗುಡ್ಡ ಏರುದು ಇಳಿದು ಬಾಳ ಐತಂತ, ಮತ್ತ ಅಲ್ಲಿ ಹೆಂಗ್ ನಡೀತೀರಿ?
ಹ್ಞೂ, ಬಾ. ಅಲ್ಲಿ ಬಡಗಿ ಊರು ಏರ್ತಿರ್ಲಿ ಬೆತ್ತ ಕೈಯಾಗ ಏನೂ ಇಲ್ರಿ.
ಅಲ್ಲಿ ಏನ್ ತೊಂದರೆ ಆಗುದಿಲ್ಲ? ಮತ್ತ ಎಲ್ಲಾ ಮಲ್ಲಯ್ಯನ ಮ್ಯಾಗ ಭಾರ ಹಾಕಿರಿ.
ನಾನು ದೇವ್ರನ್ನ ಪಾರ್ ಮಾಡವ್ರಿ. ಮಲ್ಲಯ್ಯನ ಮ್ಯಾಗ ಬರಾಕಿದ್ವಿ.
ಹಾನ್ರಿ.
ಕೂತ್ರ ನಿತ್ರ ಅವನ ನೋಡ್ರಿ ಮಲ್ಲಯ್ಯನ.
ಮಲ್ಲಯ್ಯನ ಇನ್ನ ನಿಮ್ ಇನ್ನ ನಡೆಯೋ ಶಕ್ತಿ ಐತಿ, ಇನ್ನ ನಡ್ಯಾರ ನೀವು?
ಹ್ಞೂ ಆಯ್ತ್ರಿ. ನಾವ್ ಇನ್ನ ನಾನು ಮುಪ್ಪಾವಸ್ಥೆ ಆಗುತ್ತಾನೆ ಇರ್ತೀನ್ರಿ ನಾ.
ಹಾ.
ಹ್ಞೂ, ಒಟ್ಟ ಮುಪ್ಪಾವಸ್ಥೆ ಆಗುತ್ತಾನೆ ಸತ್ ದುಡಿಯ ದುಡಿಯಾಕ ನಾವೀಗ.
ಈ ಒಂದು ಭಕ್ತಾದಿಗಳು ಶರ್ಬತ್ ಸೇವನೆಯನ್ನ ವ್ಯವಸ್ಥೆ ಇಟ್ಟಿರ್ತಾರ. ಅದೊಂದು ಒಳ್ಳೆ ಒಂದು ಸೇವೆ. ಸಾಕಷ್ಟು ಜನರಿಗೆ ಈ ಒಂದು ಗುಡಿ, ಈ ಒಂದು ಕಾಡಿನ್ಯಾಗ ಪಾದಯಾತ್ರೆ ಬಳಸುವತ್ನ್ಯಾಗ ನೀರಿನ ವ್ಯವಸ್ಥೆ ಕೂಡ ಇರ್ಲ ಅಂತ ಒಂದು ಈ ಸಂದರ್ಭದಾಗ ಶರ್ಬತ್ನ ವ್ಯವಸ್ಥೆ ಮಾಡ್ಯಾರ. ಬರೀ ಶರ್ಬತ್ ಕುಡಿನೂ. ಈ ಒಂದು ದಟ್ಟವಾದ ಅರಣ್ಯ ಮಧ್ಯದಲ್ಲಿ ಈ ಶ್ರೀಶೈಲಕ್ಕ ಪಾದಯಾತ್ರೆ ಕೈಗೊಂಡಿವಲ್ಲ, ಸಾಕಷ್ಟು ಜನ ಪಾದಯಾತ್ರೆಗಳು ಈ ಒಂದು ಅರಣ್ಯದಾಗ ಪಾದಯಾತ್ರೆ ಹೋಗುವತ್ನ್ಯಾಗ ಇಲ್ಲಿ ನೀರಿನ ಅನಾನುಕೂಲ, ಯಾವುದೇ ವ್ಯವಸ್ಥೆ ಇಲ್ಲ. ಈ ತರ ಹಲವಾರು ಕೆಲವೊಂದು ಸ್ವಯಂ ಪ್ರೇ ಪ್ರೇರಿತವಾಗಿ ಭಕ್ತಾದಿಗಳು ಈ ಒಂದು ಪಾದಯಾತ್ರಿಗಳಿಗೆ ಅನುಕೂಲ ಆಗ್ಲಿ ಅಂತೇಳಿ ಅವ್ರಿಗೆ ಶರ್ಬತ್ ವ್ಯವಸ್ಥೆ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ಈ ತರ ಹಲವಾರು ಅಲ್ಲಲ್ಲೇ ಕೆಲಸ ಮಾಡ ಒಂದು ವ್ಯವಸ್ಥೆ ಮಾಡಕತ್ತಾರ. ಆ ತರ ಒಂದು ಇಲ್ಲಿ ಶರ್ಬತ್ತಿನ ವ್ಯವಸ್ಥೆ ಮಾಡ್ಯಾರ. ಆ ಅವರು ಯಾವ ಊರು, ಅವ್ರದ್ದು ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿ ಕೇಳೋಣ ಬರ್ರಿ. ಸರ್, ದಯವಿಟ್ಟು ತಮ್ಮ ಊರ ಹೆಸರು ಹೇಳ್ರಿ, ಯಾವ ಊರು?
ನಮ್ದು ನರಗುಂದ ತಾಲೂಕ್ ಕೊನ್ನೂರ್ ಅಂತಂದ್ರಿ, ಗದಗ ಡಿಸ್ಟಿಕ್.
ಗದಗ ಡಿಸ್ಟಿಕ್.
ನಾವಿಲ್ಲಿ ಸತತ ಎರಡನೇ ಎರಡನೇ ವರ್ಷ ರೀ ಇದು ಶರ್ಬತ್ ಮಾಡಿ ಕೊಡೋದು, ಹಾ ಸೇವೆ ಮಾಡೋದ್ರಿ.
ಇದು ಎರಡನೇ ವರ್ಷ ತಾವು ಸೇವೆ ಮಾಡೋದು. ಇಂಥ ಅರಣ್ಯ ಮಧ್ಯದಾಗ ತಾವು ಇದನ್ನೆಲ್ಲ ವ್ಯವಸ್ಥೆ ಮಾಡೋದು ಒಂದು ಮೆಚ್ಚುಗೆ ಒಂದು ಕೆಲಸ.
ಹಾನ್ ರೀ, ಹಾನ್ ರೀ, ಹಾನ್.
ಇದು ಬಹಳ ಒಳ್ಳೆ ಅಂದ್ರೆ ಒಳ್ಳೆ ಕೆಲಸ.
ಇದು ಪಾದಯಾತ್ರೆಗಳು ಹೋಗ್ತಾರ ಇರ್ತಾರಲ್ರಿ, ಅವ್ರಿಗೆ ಶರ್ಬತ್ತಿಂದು ಆಮೇಲೆ ನೀರಿಂದ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ ಒಂದು ಒಳ್ಳೆ ಕೆಲಸ ಆಗ್ಲಿ ಅಂತಂದು ನಾವು ಇದನ್ನ ಮಾಡ ಹ್ಞೂ ರೀ,
ಲಕ್ಷಾಂತರ ಪಾದಯಾತ್ರೆಗಳು ಇದ್ರ ಹಾಯ್ದು ಹೌದು, ಹೌದು, ಇದು ಮೆಚ್ಚುವಂತ ಕೆಲಸ ಬಾಳ ಅಂದ್ರ ನಮಗ ನೋಡಿ ಬಾಳ ಖುಷಿ ಆಯ್ತು.
ಹ್ಞೂ ರೀ.
ಯಾಕಂದ್ರ ಇದು ಒಂದು ಸುಮಾರು ಒಂದ್ ಐವತ್ ಕಿಲೋಮೀಟರ್ ಪಾದಯಾತ್ರೆ ಐತಿ ಇದು.
ಪಾದಯಾತ್ರೆ ಐತ್ರಿ. ಹ್ಞೂ ರೀ, ದೊಡ್ಡದಾಗಿರ್ತೈತಿ.
ಇಲ್ಲಿ ನಡ್ಕೊಂಡು ಹೋಗೋದು ದೊಡ್ಡದಾಗಿರತ್ತೆ. ಅಂತ ಟೈಮ್ದಾಗ ನೀವು ಇದನ್ನ ಶರಬತ್ತಿನ ವ್ಯವಸ್ಥೆ ಮಾಡೋದು ಬಿಸಿಲಾಗ ಬಿಸಿಲಿನ ತಳದಾಗ ಬಹಳ ಪುಣ್ಯದ ಕೆಲಸ ಅಂತ ನಾ ಹೇಳ್ತೇನೆ.
ಹಾಂ ಹಾಂ
ತಮ್ಗೆಲ್ಲರಿಗೂ ತಮ್ಮ ಟೀಮಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ.
ಹಾಂ ನಮ್.
ನಮಸ್ಕಾರ.
ಹಚ್ಚ ಮಲ್ಲಿಗಿ ಹೂವ ಮೆಚ್ಚಿಕೋರೋ ಮಲ್ಲಯ್ಯ, ಹಚ್ಚ ಮಲ್ಲಿಗಿ ಹೂವ ಮೆಚ್ಚಿಕೋರೋ ಮಲ್ಲಯ್ಯ. ಚೈತ್ರ ವೈಶಾಖ ದಿನ ಯುಗಾದಿ ಪಾಡೇಕ, ಚೈತ್ರ ವೈಶಾಖ ದಿನ ಯುಗಾದಿ ಪಾಡೇಕ, ಕಲ್ಲೋಳೆ ಇರು ಜಳಕ್ ಮಾಡ್ಯಾನೋ ಮಲ್ಲೈ, ಕಲ್ಲೋಳಾಗಿರು ಜಳಕ್ ಮಾಡ್ಯಾನೋ ಮಲ್ಲೈ.
ಇಲ್ಲಿವರೆಗೂ ಈ ಒಂದು ಅರಣ್ಯದಾಗ ಪಾದಯಾತ್ರೆ ಬೆಳೆಸಿದ್ವಿ. ಸುಮಾರು ಹತ್ತು ಹನ್ನೆರಡು ಕಿಲೋಮೀಟರ್ ಪಾದಯಾತ್ರೆ ಬೆಳೆಸಿದ್ವಿ. ಇನ್ಮೇಲೆ ಗುಡ್ಡ ಬೆಟ್ಟವನ್ನು ಏರುದು ಇಳಿದು ಅಂತ ಒಂದು ಇದು ಬರ್ತದ, ದಾರಿ ಬರ್ತತಿ. ಹಿಂಗಾಗಿ ಅನಿವಾರ್ಯವಾಗಿ ಈ ಒಂದು ಬೆತ್ತವನ್ನು ತಗೋಬೇಕಾಕತಿ. ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ಒಂದು ಬೆತ್ತ ಮಾರ್ಲಿಕ್ಕೆ ಇಟ್ಟಿರ್ತಾರ. ಈ ಬೆತ್ತ ಬೆತ್ತದ ಸಹಾಯದಿಂದ ಗುಡ್ಡ ಹತ್ತುವುದಾಗಿರ್ಬೋದು, ಗುಡ್ಡ ಇಳಿಯೋದಾಗಿರ್ಬೋದು, ಪ್ರತಿಯೊಬ್ರು ಬೆತ್ತವನ್ನ ಈ ಮತ್ತ ಈ ಮಲ್ಲಯ್ಯನ ಬೆತ್ತ ಅಂತಾರ ಇದಕ್ಕ. ಈ ಬೆತ್ತವನ್ನ ಖರೀದಿ ಮಾಡ್ತಾರ. ಈ ಒಂದು ದಟ್ಟವಾದ ಅರಣ್ಯದ ಮಧ್ಯದಲ್ಲಿ ಈ ಒಂದು ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ಬರ್ತೈತಿ. ಎಲ್ಲ ಪಾದಯಾತ್ರಿಗಳು ಈ ದೇವಸ್ಥಾನಕ್ಕೆ ಬಂದು ಆ ದೇವರ ದರ್ಶನವನ್ನು ಪಡೆದುಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡಿತಾರ. ಆ ಮೊದಲನೇದಾಗಿ ಅರಣ್ಯಕ್ಕೆ ಪಾದಾರ್ಪಣೆ ಮಾಡುವ ಸಂದರ್ಭದಾಗ ಆಂಜನೇಯ ದೇವಸ್ಥಾನ ಬರ್ತೈತಿ. ಅದಾದ ನಂತರ ಆಂಜನೇಯ ದೇವಸ್ಥಾನದಿಂದ ಸರಿ ಸುಮಾರು ಒಂದು ಎಂಟತ್ತು ಕಿಲೋಮೀಟರ್ ನಂತರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನ ಬರ್ತೈತಿ. ಎಲ್ಲಾ ಪಾದಯಾತ್ರಿಗಳು ಈ ದೇವಸ್ಥಾನ ದರ್ಶನವನ್ನು ಪಡ್ಕೊಂಡು ಮುಂದೆ ತಾವು ಏನು ಬೆಟ್ಟವನ್ನ ಏರುವ ಒಂದು ಒಂದು ದಾರಿ ಬರ್ತೈತಿ, ಆ ದಾರಿಗೆ ಸಾಕ್ತಾರ. ತಾವು ನೋಡ್ಬೋದು ಈ ಒಂದು ದೃಶ್ಯದಲ್ಲಿ ವೀರಭದ್ರೇಶ್ವರ ದೇವಸ್ಥಾನವನ್ನು ತಾವು ನೋಡ್ಬೋದು. ಕಟ್ ಮಾಡಿ. ಈ ಒಂದು ಬಾಗ್ಲಕ್ಕ ಕಡಿಬಾಗ್ಲ ಅಂತಾರ. ಈ ಒಂದು ವೀರಣ್ಣನ ಗುಡಿಯಿಂದ ಕಡಿಬಾಗ್ಲ, ಈ ಕಡಿಬಾಗ್ಲಿಂದ ಏನು ನಾವು ಮೆಟ್ಲ ಹತ್ತಾಕ ಶುರು ಮಾಡ್ಬೇಕು.
ಕಟ್ ಮಾಡು, ಅಷ್ಟಕ್ಕಪ್ಪ ಕಟ್ ಮಾಡು. ಇಲ್ಲಿ ಒಂದು ಪುರಾತನವಾಗಿ ಹೊಂಡದ ಕೊಳ ಇರ್ತದೆ. ಈ ಹೊಂಡದಲ್ಲಿ ನೀರು, ಈ ನೀರಿನಲ್ಲಿ ಸ್ನಾನವನ್ನ ಮಾಡ್ತಾರ. ಏನ್ ಪಾದಯಾತ್ರಿಗಳು ಕೆಲವು ಸ್ನಾನ ಮಾಡ್ತಾರ. ಇಲ್ಲಿವರೆಗೂ ಅರಣ್ಯದಾಗ ಸುಮಾರು ಹದಿನೈದು ಕಿಲೋಮೀಟರ್ ವರೆಗೂ ನಡ್ಕೋತ ಬಂದಿವಿ. ಆದ್ರೆ ಇಷ್ಟು ತೊಂದರೆ ಆಗಿಲ್ಲ. ಯಾಕಂದ್ರ ಸಮತಟ್ಟಾಗಿರ್ತಕ್ಕಂತಹ ಒಂದು ಭೂಮಿ ಇತ್ತು, ನೆಲ ಇತ್ತು. ಈಗ ಏನೈತಂದ್ರ ಇನ್ನು ನಾವು ಬೆಟ್ಟ ಏರ್ಬೇಕು. ಇನ್ ಮೇಲೆ ನಮಗ ಈ ಪಾದಯಾತ್ರೆಗಳಿಗೆ ಕಠಿಣ ಆಗಿರ್ತಕ್ಕಂತಹ ಸವಾಲು. ಯಾಕಂದ್ರ ಬೆಟ್ಟ ಏರುದು ಇಳಿದು ಬಾಳ ಇರೋದ್ರಿಂದ ಸ್ವಲ್ಪ ಪಾದಯಾತ್ರೆಗಳಿಗೆ ಸ್ವಲ್ಪ ತೊಂದರೆ ಆದಂತ ಕೆಲಸ. ಆದ್ರೂ ಕೂಡ ಇಷ್ಟು ತೊಂದರೆ ಇದ್ರೂನು ಸಾಕ್ತಾರ, ತಾವ್ ನೋಡ್ಬೋದು. ಸೈಡ್ ಬರ್ರಿ ಓ ಮರ. ಹಾ, ಕಟ್ ಮಾಡಿ ಸಾಕ. ಈ ಒಂದು ಬೆಟ್ಟ ಹತ್ತುವಂತ ಸಂದರ್ಭದಾಗ ನಮ್ಮ ಕಣ್ಣಿಗೆ ವಯಸ್ಸಾದಂತ ಒಂದು ಅಜ್ಜಿಯರ್, ಒಂದ್ ನಾಲ್ಕು ಮಂದಿ ಅಜ್ಜಿಯರ್ ಕಂಡ್ರ. ಸಾಕಷ್ಟು ಜನರು ಈ ಬೆಟ್ಟ ಏರಾಕತ್ತಾರ. ಎಲ್ಲರೂ ಇವರು ಅತಿ ಏನ ಬಹಳ ಕಷ್ಟಕರ ಈ ಬೆಟ್ಟ ಏರೋದು. ಅಂತದ್ರಾಗ ಒಂದ್ ಈ ಒಂದು ಅಜ್ಜಿಯರ ಸರಿ ಸುಮಾರು ಒಂದು ಎಪ್ಪತ್ತೈದು ವರ್ಷ ಆದಂತ ಅಜ್ಜಿಯರ್ ಮತ್ತ ಈ ಒಂದು ಈ ಗುಡ್ಡದಾಗ ಬರಾಕತ್ತಿರಲ್ಲ, ಇವ್ ನೀವು ಬೆಟ್ಟ ಏರೋದತಿ ನೀವ್ ಹೆಂಗ್ ಮಾಡ್ತೀರಿ?
ಏನಿಲ್ರಿ, ಆರಾಮ್ ಇರ್ತಿ.
ಈಗ ಎರಡನೇ ಬಾಗಿಲಿಗೆ ತಲುಪಿದೀವಿ. ಮೊದಲನೇ ಬಾಗಿಲಿಂದ ಪೂರ್ತಿ ಮೆಟ್ಟಲನ್ನು ಹತ್ತಿ ಎರಡನೇ ಬಾಗಿಲಿಗೆ ಬಂದೀವಿ.
ಇನ್ನು ಮುಂದೆ ಸಾಗುವಂತಹ ಪಾದಯಾತ್ರೆ ಬಹುಮುಖ್ಯವಾಗಿರ್ತಕ್ಕಂಥ ಹಂತವಾಗೈತಿ. ಆ ಒಂದು ಸಂಪೂರ್ಣವಾದಂತಹ ವಿಡಿಯೋವನ್ನು ನನ್ನ ಇನ್ನೊಂದು ಎರಡನೇ ಭಾಗದಲ್ಲಿ ಸಂಪೂರ್ಣವಾಗಿ ವಿಡಿಯೋ ಮುಖಾಂತರ ಮಾಹಿತಿಯನ್ನು ನೀಡಿದ್ದೇನೆ. ದಯವಿಟ್ಟು ಆ ಎರಡನೇ ಭಾಗದ ವಿಡಿಯೋವನ್ನು ಕೂಡ ಸಂಪೂರ್ಣವಾಗಿ ವೀಕ್ಷಿಸಿ.
ಇದು ಮೂರನೇ ಬಾಗಿಲ ದೃಶ್ಯ ತಾವು ನೋಡಬಹುದು.
ಮಹತ್ತರವಾಗಿರ್ತಕ್ಕಂತಹ ಈ ಒಂದು ಪಾದಯಾತ್ರೆಯ ಮಾಹಿತಿ ಆ ಒಂದು ವಿಡಿಯೋದಲ್ಲಿ ಇದೆ.
ಇದು ಮೂರನೇ ಬಾಗಿಲು.
ಸ್ಕಿಪ್ ಮಾಡದೆ ಎರಡನೇ ಭಾಗವನ್ನು ತಾವು ಸಂಪೂರ್ಣವಾಗಿ ವೀಕ್ಷಿಸಿ ಹಾಗೂ ಈ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.